ಓಂ ನಮೋ ಗಣೇಶಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣ ಸಮೇತ ನಿಮ್ಮ ಮನೆಗೆ ಬಂದು ನೆಲೆಸಲಿ ಅಂತ ಕೇಳ್ಕೊಂತ ಇಂದಿನ ವಿಶೇಷವಾದ ವಿಭಿನ್ನ ವಿನೂತನ ನಿಮ್ಮ ಜೀವನವನ್ನೇ ಬದಲಿಸುವಂಥ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಜೀತ್ astrology ಚಾನಲ್ ಕಡೆಯಿಂದ ಸ್ವಾಗತ ಸುಸ್ವಾಗತ. ಯಾರೆಲ್ಲ ನಮ್ಮ ಚಾನಲ್ ಅವ್ರಿಗೆಲ್ಲ ತಿಂಗಳ ಕೊನೆಯಲ್ಲಿ ಗಿವ್ ಪ್ರೈಸ್ನ ಕೊಡ್ತೀವಿ. ಈಗಲೇ ಜೈ ಗಣೇಶ ಅಂತ ಕಮೆಂಟ್ ಮಾಡಿ. ಇನ್ನೊಂದು ಖುಷಿ ವಿಚಾರ ಏನಪ್ಪ ಅಂದರೆ, ನಾವೀಗಾಗಲೇ ಪ್ರೀ ಕನ್ಸಲ್ಟ್ ಶುರು ಮಾಡಿ 9742355574. ಇವತ್ತು ವಿಶೇಷವಾಗಿ ಏನಪ್ಪ ಅಂದರೆ, ಇವತ್ತು ನೀವು ಮನೆಯಿಂದ ಹೊರಡಬೇಕಾದ್ರೆ ಪರ್ಸಲ್ಲಿ ಅಥವಾ ವ್ಯಾನಿಟಿ ಬ್ಯಾಗಲ್ಲಿ ಈ ಒಂದು ವಿಶೇಷವಾದ ವಸ್ತುನ ಇಟ್ಕೊಂಡು ಹೋಗೋದ್ರಿಂದ ನಿಮ್ಮ ಎಲ್ಲ ಕೆಲಸಗಳು, ನೀವು ಇಂಟರ್ವ್ಯೂಗೆ ಹೋಗ್ತಾ ಇದ್ದೀರಾ ಅಥವಾ ನಿಮ್ಮ ಮನೇಲಿ ಏನಾದರೂ ವ್ಯಾಪಾರಕ್ಕೆ ಹೋಗ್ತಾ ಇದ್ದೀರಾ ಅಥವಾ ಶುಭ ಕಾರ್ಯಕ್ಕೆ ಹೋಗ್ತಾ ಇದ್ದೀರಾ, ಈ ಒಂದು ವಿಶೇಷವಾದ ತುಂಬ ಪವರ್ಫುಲ್ ವಸ್ತುನ ನಿಮ್ಮ ಪರ್ಸಲ್ಲಿ ಅಥವಾ ವ್ಯಾನಿಟಿ ಬ್ಯಾಗಲ್ಲಿ ಇಟ್ಕೊಂಡು ಹೋಗೋದ್ರಿಂದ ನಿಮಗೆ ಧನ ಕನಕ ದುಡ್ಡು ಹಣ ಕಾಸು ಎಲ್ಲ ಬರುತ್ತೆ. ಕಾರ್ಯಕ್ರಮ ಶುರು ಮಾಡೋಕ್ಕೆ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ ಆದಷ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಬೆಲ್ ಐಕನ್ ಒತ್ತೋದು ಮರಿಬೇಡಿ. ಮತ್ತು ವಿಶೇಷವಾಗಿ ನಮ್ಮಲ್ಲಿ ಮೆಂಬರ್ಶಿಪ್ಗೋಸ್ಕರ ವಿಶೇಷವಾಗಿ ಜಾಯಿನ್ ಬಟನ್ ಇರುತ್ತೆ. ಜಾಯಿನ್ ಬಟನ್ ಒತ್ತೋದ್ರಿಂದ ನಿಮ್ಮ ನಾವು ಏನು ಮಾಡುವಂಥ ವಿಶೇಷ ಮೆಂಬರ್ಸ್ ವಿಡಿಯೋಸ್ ನಿಮಗೆ ವಿಶೇಷವಾದ ಕಾರ್ಯಕ್ರಮಗಳು ಸಿಗ್ತವೆ. ಹಂಗಾಗಿ ಜಾಯಿನ್ ಬಟನ್ ಒತ್ತಿ. ಇನ್ನೊಂದೇನಪ್ಪ, ವಿಶೇಷವಾಗಿ ಈ ಒಂದು ವಸ್ತು ನಿಮ್ಮ ಮನೆಯಲ್ಲಿ ಇರಲೇಬೇಕು. ಯಾವುದಂದ್ರೆ ವಿಶೇಷವಾಗಿ ಈ ಒಂದು ವಸ್ತುನ ನೀವು ಈಗಾಗಲೇ ಹಬ್ಬಗಳು ಶುರುವಾಗಿದೆ, ವರಮಹಾಲಕ್ಷ್ಮಿ ಹಬ್ಬ ಮತ್ತು ಕಾರ್ತಿಕ ಮಾಸ, ಪ್ರತಿಯೊಂದು ಹಬ್ಬದಲ್ಲಿ ಈ ಒಂದು ವಸ್ತುವನ್ನ ಇಟ್ಟು ಪೂಜೆ ಮಾಡೋದ್ರಿಂದ ಅಷ್ಟೈಶ್ವರ್ಯಗಳು, ಲಕ್ಷ್ಮಿ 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 ಸಮೇತ ಎಲ್ಲನೂ ನಿಮ್ಮ ಧನ ಕನಕ ಏನು ಆರೋಗ್ಯದಾಗಿರ್ಬೋದು ಎಲ್ಲ ಕೂಡ ನಿಮ್ಮ ಮನೆಯಲ್ಲಿ ಪಾಲಿಸ್ತದೆ. ವಿಶೇಷವಾಗಿ ಆ ವಸ್ತು ಯಾವುದಪ್ಪ ಅಂದರೆ ಶ್ರೀಚಕ್ರ ಯಂತ್ರ. ಶ್ರೀಚಕ್ರ ಯಂತ್ರನ ನೀವು ಮನೇಲಿ ತರಿಸ್ಕೊಂಡು ಇಟ್ಕೊಳೋದ್ರಿಂದ ನಿಮ್ಮಲ್ಲಿ ಏನೇ ಏನೇ ದೋಷಗಳಿರಲಿ ಅಥವಾ ಕಷ್ಟಗಳಿರಲಿ ಎಲ್ಲನೂ ಕೂಡ ಪರಿಹಾರ ಆಗ್ತದೆ. ಆ ವಿಶೇಷವಾದ ಶ್ರೀಚಕ್ರಕ್ಕೆ ಈ ಒಂದು ವಿಶೇಷವಾದ ನಂಬರಿಂದ ಆರ್ಡ್ರ್ ಮಾಡಿ ತರಿಸ್ಕೊಬೇಕಾಗತ್ತೆ. ಇದನ್ನು ವಿಶೇಷವಾಗಿ 40 ದಿನಗಳ ಕಾಲ ಹೋಮ ಯಜ್ಞದಲ್ಲಿ ಪೂಜೆ ಮಾಡಿ ನಾವು ನಿಮಗೆ ಕಳಿಸ್ಕೊಡ್ತೀವಿ. ವಿಶೇಷವಾಗಿ ನಂಬರ್ ಯಾವುದಪ್ಪ, 9742355574. ಈ ನಂಬರ್ಗೆ ನೀವು ಕಾಲ್ ಮಾಡಿ ಶ್ರೀಚಕ್ರ ಬೇಕು ಅಂತ ಆರ್ಡ್ರ್ ಮಾಡಿ ನಿಮಗೆ ಒಂದು ತಿಂಗಳೊಳಗಡೆ ಪೂಜೆ ಮಾಡಿ ಹೋಮ ಇದರಿಂದ ಎಲ್ಲ ಮಾಡಾದ್ಮೇಲೆ ಸಿದ್ಧಿ ಆದಮೇಲೆ ನಿಮಗೆ ಕಳಿಸ್ಕೊಡ್ತೀವಿ. ಬನ್ನಿ, ಇವತ್ತಿನ ವಿಶೇಷವಾಗಿ ಕೆಲವೊಬ್ರು ಕೇಳ್ತಿದ್ರು, ಗುರುಗಳೇ ನಮ್ಮ ಹತ್ರ ದುಡ್ಡೇ ನಿಲ್ಲಲ್ಲ, ಕೊಟ್ಟಣ ವಾಪಸ್ ಬರ್ತಾ ಇಲ್ಲ, ಮತ್ತೆ ಏನು ಮಾಡೋದು ಅಂತ ಕೇಳ್ತಾರೆ. ಈ ಒಂದು ವಿಶೇಷವಾದ ವಸ್ತುವನ್ನ ನಿಮ್ಮ ಪರ್ಸಲ್ಲಿ ಅಥವಾ ವ್ಯಾನಿಟಿ ಬ್ಯಾಗಲ್ಲಿ ಇಟ್ಕೊಂಡು ಹೋಗೋದ್ರಿಂದ ಮತ್ತೆ ಇನ್ನೇನಪ್ಪ ಅಂದರೆ ಆದಷ್ಟು ನಿಮ್ಮ ಪರ್ಸ್ ಅಥವಾ ವ್ಯಾನಿಟಿ ಬ್ಯಾಗ್ನ ನೀಟಾಗಿ ಇಟ್ಕೊಳಕ್ಕೆ ಟ್ರೈ ಮಾಡಿ. ಹಳೆ ಹೂವು ಆಗಿರ್ಬೋದು ಅಥವಾ ಎಲ್ಲಾದರೂ ಹೋದಾಗ ಒಂದು ಚೀಟಿ ಕೊಟ್ಟಿರ್ತಾರೆ, ಇದನ್ನೆಲ್ಲ ಪ್ರತಿದಿನ ಕ್ಲೀನ್ ಮಾಡಿಕೊಂಡು ಹೋಗ್ಬೇಕು. ಮತ್ತು ಇನ್ನೊಂದು ಕೊನೆಯಲ್ಲಿ ಒಂದು ಹೇಳ್ತೀನಿ, ಅದನ್ನು ನೀವು ಪ್ರತಿದಿನ ಅದಕ್ಕೆ ನಮಸ್ಕಾರ ಮಾಡಿ ಹೋಗೋದ್ರಿಂದ ನಿಮ್ಮ ಎಲ್ಲ ಕೆಲಸಗಳು ಯಶಸ್ವಿಯಾಗಿ ಆಗ್ತದೆ. ಅದೇನಪ್ಪ ಅಂದರೆ ವಿಶೇಷವಾಗಿ ಪರ್ಸಲ್ಲಿ ನೀವು ನೋಡಿ, ಒಂದು ಸ್ವಸ್ತಿಕ್ ಕಾಣಿಸ್ತಿದ್ಯಾ? ಸ್ವಸ್ತಿಕ್ ಒಂದು, ಮತ್ತೆ ಓಂ ಅಂತ ಒಂದು. ನೀವು ಬರೆದು ಇಟ್ಕೊಬೋದು ಅಥವಾ ಚಿಕ್ಕ ಹಾಳೆಯಲ್ಲಿ ಟೈಪ್ ಮಾಡಿಸಿ ಬೇಕಾದ್ರೆ ಇಟ್ಕೊಬೋದು. ಇಟ್ಕೊಂಡು ನೀವು ಹೋಗೋದ್ರಿಂದ ನಿಮ್ಮೆಲ್ಲ ಕೆಲಸಗಳು, ಮನೆ ತಗೊಳೋದಾಗಿರ್ಬೋದು ಅಥವಾ ಹಣಕಾಸಿಂದ ಆಗಿರ್ಬೋದು ಅಥವಾ ಯಾರಾದರೂ ನಿಮ್ಮ ಪ್ರೀತಿಯಲ್ಲಿ ವಶೀಕರಣ ಆಗ್ಬೇಕಾದ್ರೂ ಕೂಡ ವಿಶೇಷವಾಗಿ ಈ ಒಂದು ವಸ್ತುವಿನಿಂದ ಮಾಡ್ಕೊಳೋದ್ರಿಂದ ನಿಮ್ಮ ಏನೇ ಸಮಸ್ಯೆ ಇರಲಿ ಕೂಡ ನೋಡಿ, ನಾಳೆನೇ ನೀವು ಕಮೆಂಟ್ ಹಾಕ್ತೀರಾ, ನನಗೆ ಈ ಒಂದು ಒಳ್ಳೆ ಕೆಲಸ ಆಯಿತು ಗುರುಗಳೇ ಅಂತ ಅನೇಕ ಜನರು ಕೇಳ್ತಾ ಇರ್ತಾರೆ. ವಿಶೇಷವಾಗಿ ನಮ್ಮ ಬಿಟ್ಟೋದವ್ರನ್ನ ಯಾವ ರೀತಿ ಇದು ಮಾಡೋದು ಅಂತ ಅದಕ್ಕೆ ವಿಶೇಷವಾಗಿ ಫ್ರೀ ಕನ್ಸಲ್ಟೇಷನ್ ಇರುತ್ತೆ. 9742355574 ಈ ನಂಬರ್ಗೆ ನೀವು ಕಾಲ್ ಮಾಡಿದ್ರೆ ನಾವು ಬೇರೆ ಬೇರೆ ಮೆಥಡಿಂದ ನಿಮಗೆ ಪರಿಹಾರಗಳನ್ನ ಹೇಳ್ಕೊಡ್ತೀವಿ. ಇನ್ನೊಂದೇನಪ್ಪ ಅಂದರೆ, ಆದಷ್ಟು ವಿಡಿಯೋನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡಿ. ಯಾಕಂದರೆ ಎಷ್ಟೋ ಜನ ಕಷ್ಟದಲ್ಲಿರ್ತಾರೆ, ಅವ್ರಿಗೂ ಕೂಡ ಸಹಾಯ ಆಗಲಿ ಅಂತ ಕೇಳ್ಕೊತ ಈ ಒಂದು ವಿಶೇಷವಾದ ಓಂ ಮತ್ತು ಆ ಸ್ವಸ್ತಿಕ್ನ ನೀವು ಪ್ರತಿದಿನ ಇಟ್ಕೊಂಡು ಪರ್ಸಲ್ಲಿ ಅಥವಾ ವ್ಯಾನಿಟಿ ಬ್ಯಾಗಲ್ಲಿ ಇಟ್ಕೊಂಡು ಹೋಗಿ. ಮತ್ತು ಹೋಗ್ಬೇಕಾದ್ರೆ ನೀವು ತುಳಸಿ ಗಿಡಕ್ಕೆ ನಮಸ್ಕಾರ ಮಾಡ್ಬಿಟ್ಟು ಹೋಗಿ. ನಮಸ್ಕಾರ ಮಾಡಿ ಹೋಗೋದ್ರಿಂದ ನಿಮ್ಮೆಲ್ಲ ಆ ಕೃಷ್ಣ, ಆ ಭಗವಾನ್ ವಾಸುದೇವ ನಿಮ್ಮೆಲ್ಲ ಸಮಸ್ಯೆಗಳಿಗೂ ಆದಷ್ಟು ಬೇಗ ಪರಿಹಾರ ಕೊಡಲಿ ಅಂತ ಕೇಳ್ಕೊಂತ ಈ ಸಣ್ಣ ಕಾರ್ಯಕ್ರಮ ಮುಗಿಸ್ತಾ ಇದ್ದೀವಿ. Thank you, ಧನ್ಯವಾದಗಳು. ಜೈ ಗಣೇಶ್.